ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ಫಿಫ್ಟಿ ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ ನೈನ್ ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು, ಹಾಗೆ ಒಂದು ದಿನಕ್ಕೆ ನಾನು ಇಷ್ಟೊಂದು ವೆಯ್ಟ್ ಅನ್ನೋದು ಕಡಿಮೆ ಆಗಿದ್ದೀನಾ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಕೂಡ ನೋಡಿ, ನಿಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಸೊ ನಿನ್ನೆ ವೆಯ್ಟ್ ಬಂದುಬಿಟ್ಟು ನನಗೆ ಸೆವೆಂಟಿ ಪಾಯಿಂಟ್ ಸಿಕ್ಸ್ ಹಂಡ್ರೆಡ್ ಇತ್ತು ಅಲ್ವಾ. So seventy point six hundred ಇದ್ದಿದ್ದು, ಅದಾದ ಮೇಲೆ ಇವತ್ತಿನ ವೆಯ್ಟು ನೋಡೋದಾದರೆ ಸೆವೆಂಟಿ ಪಾಯಿಂಟ್ ಫೈವ್ ಅಂದರೆ ಸ ಎಪ್ಪತ್ತು ಕೆ ಜಿ ಐವತ್ತು ಗ್ರಾಮ್ ಇದ್ದೀನಿ. ಹೆಚ್ಚು ಕಡಿಮೆ ಎಪ್ಪತ್ತು ಕೆ ಜಿನೇ ಅಂದ್ಕೊಳ್ಳಿ, ಫಿಫ್ಟಿ ಗ್ರಾಮ್ಸ್ ಹೆಚ್ಚು ಕಡಿಮೆ. ನನಗಂತೂ ಫುಲ್ ಆ್ಯಂಡ್ ಫುಲ್ ಶಾಕ್ ಆಗೋಯ್ತು, ಇದೇನಪ್ಪ ಇದು ಒಂದೇ ದಿನಕ್ಕೆ ಐನೂರೈವತ್ತು ಗ್ರಾಮ್ ಕಡಿಮೆ ಆಗಿದ್ದೀನಾ ಅಂತ ನನಗೂ ಕೂಡ ತುಂಬ ಖುಷಿಯಾಯಿತು. ಸೊ ಇವತ್ತು ಬಂದ್ಬಿಟ್ಟು ಕರೆಕ್ಟಾಗಿ ಏಯ್ಟ್ ಡೇಸ್ ಆಗಿದೆ, ಕಂಪ್ಲೀಟ್ ಏಯ್ಟ್ ಡೇಸ್ ಆಗಿದೆ. ನೈನ್ತ್ ಡೇ ಸ್ಟಾರ್ಟ್ ಮಾಡಿದ್ದೀನಿ. ಈ ಎಂಟು ದಿನದಲ್ಲಿ ನಾನು ಟೋಟಲ್ ಆಗಿ ಒಂದು ಕಾಲು ಕೆ ಜಿ ಅಂತಂದರೆ ಒಂದು ವಾರಕ್ಕೆ ಒಂದು ಕಾಲು ಕೆ ಜಿ ಕಡಿಮೆ ಆಗಿದ್ದೀನಿ ಸ್ನೇಹಿತರೆ. ತುಂಬಾ ಖುಷಿ ಆಯಿತು. ಸೊ ಇನ್ನು ಇವತ್ತು ಬಂದುಬಿಟ್ಟು ನಾನು ವರ್ಕೌಟ್ ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ಬಂದುಬಿಟ್ಟು ಇದು, ಅಂದರೆ ಸ್ವಲ್ಪ ವೀಡಿಯೋ ಫಾಸ್ಟಲ್ಲಿ ಇಟ್ಟಿದ್ದೀನಿ, ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೀವು ಸ್ಟಾರ್ಟಿಂಗು ಟೆನ್ ಟೆನ್ನು, ನಿಮ್ಮಿಂದ ಆದರೆ ಫಿಫ್ಟೀನ್ ಫಿಫ್ಟೀನು ಮಾಡ್ಕೊಳ್ಳಿ, ಓಕೆನಾ. ಅಂದರೆ ಒಂದೊಂದು ಸೈಡು ಫಿಫ್ಟೀನ್ ಫಿಫ್ಟೀನು, ಇಲ್ಲಾಂದರೆ ಟೆನ್ ಟೆನ್ನು ಆ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನೆಲ್ಲನೂ ತರ್ಟಿ ತರ್ಟಿ ಅಂತಂದರೆ ಎರಡು ಸೈಡ್ ಹದಿನೈದು ಹದಿನೈದು ಮಾಡಿ ತರ್ಟಿ ಮಾಡ್ತೀನಿ. ನಿಮಗೆ ಟೋಟಲಾಗಿ ಟ್ವೆಂಟಿ ಮಾಡ್ಕೊಳ್ಳಿ ಫಸ್ಟ್ ಡೇ ಸೆಕೆಂಡ್ ಡೇ ಎಲ್ಲನೂ. ಪ್ರತಿಯೊಂದು ಎಕ್ಸಸೈಸ್ ಆದಮೇಲೂ ಒಂದೊಂದು ಫೈವ್ ಸೆಕೆಂಡ್ಸು ಗ್ಯಾಪ್ ಬಿಡಬೇಕಾಗುತ್ತೆ. ಸೊ ಈಗ ಸೆಕೆಂಡ್ ಒನ್ ಬಂದುಬಿಟ್ಟು ಈ ಥರ. ಇದೆಲ್ಲ ನಿಮಗೆ ಹೊಟ್ಟೆ ಮೇಲೆ ತುಂಬಾ ಎಫೆಕ್ಟ್ ಬೀಳುತ್ತೆ. ಸೊ ಹಾಗಾಗಿ ನಮಗೆ ಸ್ವಲ್ಪ ವೆಯ್ಟ್ ಲಾಸ್ ಜರ್ನಿಯಲ್ಲಿ ವೆಯ್ಟ್ ಕಡಿಮೆ ಆಗೋದಕ್ಕೆ, ಫ್ಯಾಟ್ ಅನ್ನೋದು ಕಡಿಮೆ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಕೂಡ ನಾನು ತರ್ಟಿ ಮಾಡ್ತೀನಿ ಒಂದೇ ಸಮಕ್ಕೆ. ಈ ಕಡೆ ಹದಿನೈದು ಅಂದರೆ ಕೌಂಟ್ ಮಾಡ್ಕೊತಾ ಇರ್ತೀನಿ, ಒನ್ ಟೂ ತ್ರೀ ಅಂತ. ಸೊ ತರ್ಟಿ ಮಾಡ್ತಾ ಇರ್ತೀನಿ. ಸ್ಟಾರ್ಟಿಂಗ್ ನೀವು ಸ್ವಲ್ಪ ಇದು ಮಾಡ್ಕೊಳ್ಳಿ, ಓಕೆ. ಸೊ ಇದು ಬಂದ್ಬಿಟ್ಟು ಇರೋ ಹತ್ರನೇ ಹಿಂದಕ್ಕೆ ಕಾಲನ್ನ ಇಟ್ಕೋಬೇಕು, ಈ ಥರ ಈ ಥರ ಕಾಲನ್ನ ಇಟ್ಟು ಕೈಗಳನ್ನ ಈ ಥರ ಮುಂದಕ್ಕೆ ಮಾಡಬೇಕು. ಇದನ್ನು ಅಷ್ಟೇ ನಾನು ತರ್ಟಿ ಮಾಡ್ತೀನಿ. ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಒಂದು three four days fifteen fifteen ಮಾಡ್ಕೊಳ್ಳಿ, ಆಮೇಲೆ ಟ್ವೆಂಟಿ, ಆಮೇಲೆ ತರ್ಟಿಗೆ ಮಾಡ್ಕೊಳ್ಳಿ, ಓಕೆನಾ. ಸೊ ಈ ಥರ ಒಂದು ಫೈವ್ ಸೆಕೆಂಡ್ಸ್ ಅನ್ನೋದು ಗ್ಯಾಪ್ ಕೊಡಬೇಕಾಗುತ್ತೆ. ಪ್ರತಿ ಎಕ್ಸಸೈಸ್ ಆದಮೇಲೆ ನಮಗೆ ರೆಸ್ಟ್ ಅನ್ನೋದು ತುಂಬಾ ಮುಖ್ಯ. ಹಿಂದಿಂದೆ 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 ಮಾಡೋಕ್ಕೆ ಹೋಗಬಾರ್ದು, ಓಕೆನಾ. ಇನ್ನು ಫೋರ್ತ್ ಒನ್ ಬಂದುಬಿಟ್ಟು ಸೊ ಸೇಮ್ ಆವಾಗಲೇ ಹೆಂಗೆ ಮಾಡಿದ್ವೋ ಅದೇ ರೀತಿಯೇ ಕಾಲು ಹಿಂದಕ್ಕೆ ಇಡಬೇಕು ಈ ಥರ. ಏನಂತಂದರೆ ಕೈಗಳನ್ನ ತಿರುಗಿಸ್ಬೇಕು. ಇದು ಬಂದ್ಬಿಟ್ಟು ಕೈಗಳ ಹಾರ್ಮ್ ಏನಿದೆ ಅದು ತಿರುಗೋವಾಗ ತುಂಬಾ ಎಫೆಕ್ಟ್ ಕೊಡುತ್ತೆ ನಮಗೆ. ಕೈಗಳ ಭಾಗ ಏನಿದೆ ಅದು ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಬಂದ್ಬಿಟ್ಟು ನಾನು ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಮಾಡ್ತೀನಿ. ಸ್ಟಾರ್ಟಿಂಗೆಲ್ಲ ಫಿಫ್ ತರ್ಟೀನ್ ಮಿನಿಟ್ಸ್ ಮಾಡ್ತಿದ್ದೆ, ತರ್ಟಿ ಮಿನಿಟ್ಸ್ ಮಾಡ್ತಿದ್ದೆ, ಮೂವತ್ತು ನಿಮಿಷ. ಈಗ ಸ್ವಲ್ಪ ನಿಧಾನವಾಗಿ ಒಂದೊಂದೇ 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 ಮಾಡೋಷ್ಟರೊಳಗೆ ಈ ಥರ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಟೋಟಲಾಗಿ ಫಾರ್ಟಿ ಫೈವ್ ಮಿನಿಟ್ಸ್ ಮಾಡ್ತೀನಿ. ಇನ್ನು ಫಿಫ್ತ್ ಒನ್ ಎಕ್ಸಸೈಸ್ ಏನಪ್ಪ ಅಂತಂದರೆ ಕಾಲನ್ನು ಈ ಥರ ಇದು ಮಾಡ್ಕೋಬೇಕು ಸ್ನೇಹಿತರೆ. ಇದು ತೊಡೆ ಭಾಗಕ್ಕೆಲ್ಲ ತುಂಬಾ ಎಫೆಕ್ಟ್ ಕೊಡುವಂಥ ಎಕ್ಸಸೈಸು. ಸೊ ಇದು ಕೂಡ ಅಷ್ಟೇ, ಟೋಟಲ್ ಆಗಿ ಟ್ವೆಂಟಿ ಕೌಂಟ್ ಮಾಡ್ಕೊಳ್ಳಿ, ಓಕೆನಾ. ಇದು ಟ್ವೆಂಟಿ ಸಾಕು ಅನಿಸುತ್ತೆ, ಯಾಕಂತಂದರೆ ಕೆಲವೊಂದು ಸಲ ಕಾಲುಗಳು ತುಂಬ ನೋವು ಬಂದ್ಬಿಡುತ್ತೆ. ಸೊ ನೋಡಿ, ತಟ್ ಒಂದು ಫೈವ್ ಸಿಕ್ಸ್ ಎಣ್ಸೋಷ್ಟ್ರೊಳಗಡೆನೆ ಒಂದು ಇದಾಗ್ಬಿಡುತ್ತೆ. ಸೊ ಹಂಗಾಗಿ ಒಂದು ಟ್ವೆಂಟಿ ಮಾಡ್ಕೊಳ್ಳಿ ಸಾಕು, ಓಕೆನಾ. ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ತುಂಬ ಎಫೆಕ್ಟ್ ಬೀಳುತ್ತೆ ಇದು ಪ್ರತಿಯೊಂದು ಎಕ್ಸಸೈಸು. ನೀವು ಬೇಕಾದರೆ ಇದನ್ನು ವೀಡಿಯೋನ ನೀವು ನೋಡ್ಕೊಂಡು ನೋಡಿಕೊಂಡೇ ಮಾಡಿ, ಪಾಸ್ ಮಾಡಿಬಿಟ್ಟು ಪಾಸ್ ಮಾಡಿಬಿಟ್ಟು ತುಂಬಾ ಒಳ್ಳೆಯದು. ನಾನು ಪದೇ ಪದೇ ಹೇಳ್ತೀನಿ, ಪ್ರತಿಯೊಂದು ಎಕ್ಸಸೈಸ್ ಆದಮೇಲೆ ನೆಕ್ಸ್ಟ್ ಎಕ್ಸಸೈಸ್ ಹೋಗೋಕ್ಕಿಂತ ಮುಂಚೆ ನೀವು ಫೈವ್ ಟು ಟೆನ್ ಸೆಕೆಂಡ್ಸ್ ಅನ್ನೋದು ಗ್ಯಾಪ್ ಬಿಡಬೇಕಾಗುತ್ತೆ, ಓಕೆನಾ. ಸೊ ಇನ್ನು ಇದು ಬಂದ್ಬಿಟ್ಟು ಕೈಗಳನ್ನ ನಮ್ಮ ಆಪೋಸಿಟ್ ವೇಯಲ್ಲಿ ತಂದು ಈ ಥರ ಇದು ಮಾಡ್ಕೊಳ್ಳೋದು. ಇದು ಕೂಡ ಕೈ ಏನಿದೆ ಆ ಒಂದು ಕ ಭಾಗಕ್ಕೆ ಕೈಗಳಿಗೆ ಎಫೆಕ್ಟ್ ಕೊಡುವಂತಹ ಒಂದು ಎಕ್ಸಸೈಸು. ಇಲ್ಲಿ ಕೆಲವೊಂದು ನಾನು ತೋರಿಸಿದ್ದೀನಿ, ಕೆಲವೊಂದು ನನ್ನ ಮಗನ ಕೈಯಲ್ಲಿ ಮಾಡಿದ್ದೀನಿ, ಮಾಡಿಸಿದ್ದೀನಿ. ಯಾಕಂತಂದರೆ ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಇರುತ್ತೆ, ಸೊ ಹಾಗಾಗಿನೇ. ಇನ್ನು ನಾನು ಯಾವಾಗ್ಲೂ ಒಂದು ಟೀ ಶರ್ಟು, ಲೆಗ್ಗಿಂಗ್ಸ್ ಟೈಪ್ ಇರುವಂಥ ಪ್ಯಾಂಟು, ಇಲ್ಲಾಂದರೆ ಪೈಜಾಮ ಪ್ಯಾಂಟ್ ಬರುತ್ತಲ್ಲ, ಅಂದರೆ ಸ್ವಲ್ಪ ಲೆಗ್ಗಿಂಗ್ಸ್ ಟೈಪ್ ಇರುವಂಥದ್ದೇ ಹಾಕ್ಕೊಂಡು ಎಕ್ಸಸೈಸ್ ಮಾಡ್ತೀನಿ. ಯಾಕೆ ಅಂತಂದರೆ ನಮಗೆ ಕಂಫರ್ಟ್ ಇರುತ್ತೆ. ಈ ಪ್ಯಾಂಟು ಟಾಪು ಅಂತಂದಂಗೆ ಕಾಲುಗಳ ಮೇಲೆ ಕೆತ್ತಿದಾಗ ಪ್ಯಾಂಟು ಕೆಳಗಡೆಗೆ ಬಂದ್ಬಿಡೋದು, ಈ ಥರ ಪ್ಲಾಜೋ ಹಾಕಿದ್ರೆ, ಓಕೆನಾ. ಸೊ ಇದಾದಮೇಲೆ ಇವಾಗ ನಿಮಗೆ ಜಾಸ್ತಿ ಏನಾದರೂ ಬ್ಯಾಕ್ ಪಾರ್ಟ್ ಏನಾದರೂ ಜಾಸ್ತಿ ಇದ್ದರೆ ಈ ಒಂದು ಎಕ್ಸಸೈಸು ತುಂಬಾ ಹೆಲ್ಪ್ ಆಗುತ್ತೆ. ಹೊಟ್ಟೆ ಭಾಗ ಕರ್ಗೋದಕ್ಕೆ, ಬ್ಯಾಕ್ ಏನಿದೆ ಅದು ಕರ್ಗೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಬ್ಯಾಕ್ ಕಿಕ್ಸ್ ಅಂತ ಅಂದ್ಬಿಟ್ಟಿದ್ದು. ಸೊ ಒಂದು ಟ್ವೆಂಟಿ ಟ್ವೆಂಟಿ ಮಾಡ್ತೀನಿ ಸ್ನೇಹಿತರೆ, ಈ ಕಡೆ ಟ್ವೆಂಟಿ ಆ ಕಡೆ ಟ್ವೆಂಟಿ. ನೀವು ಸ್ಟಾರ್ಟಿಂಗಲ್ಲಿ ಟೆನ್ ಟೆನ್ ಮಾಡ್ಕೊಳ್ಳಿ, ನಿಮ್ಮಿಂದ ಆಯಿತು ಅಂದರೆ ಫಿಫ್ಟೀನ್ ಫಿಫ್ಟೀನ್ ಮಾಡಿ, ಆಮೇಲೆ ಈ ಮತ್ತೆ ತ ಟ್ವೆಂಟಿ ಟ್ವೆಂಟಿ ಮಾಡ್ಕೊಳ್ಳಿ, ಓಕೆನಾ. ಸೊ ಈ ರೀತಿ ಒಂದೊಂದು ಸೈಡು ಟ್ವೆಂಟಿ ಟ್ವೆಂಟಿ ಮಾಡಬೇಕು, ಓಕೆನಾ. ಪ್ರತಿಯೊಂದು ಎಕ್ಸಸೈಸು ತುಂಬಾ ಎಫೆಕ್ಟ್ ಇರುತ್ತೆ ನಿಮಗೆ. ಸ್ಟಾರ್ಟಿಂಗಿಂದ ಲಾಸ್ಟ್ ಮಾಡುವಷ್ಟರೊಳಗಡೆ ಸಿಕ್ಕಾಪಟ್ಟೆ ಸೆಕೆ ಕಿತ್ಕೊಳ್ಳುತ್ತೆ. ಆ ಬೆವರು ಮುಖಾಂತರನೇ ನಮಗೊಂದಷ್ಟು ಫ್ಯಾಟ್ ಅನ್ನೋದು ಬರ್ನ್ ಆಗುತ್ತೆ. ನಮಗೆ ಬರ್ ಫ್ಯಾಟು ಕರ್ ಕರಗೋದು ಒಂದು ನಮ್ಮ ಫುಡ್ಡು ತಿಂದು ಏನು ಕಮ್ಮಿ ಕಡಿಮೆ ಮಾಡ್ತೀವಿ ಅದರಿಂದ ಒಂದು ನಮ್ಮ ಉಸಿರಾಟದಿಂದ, ಮತ್ತು ನಾವು ನೀರು ಕುಡಿದು ಪಾಸ್ ಏನು ಹೋಗ್ತೀವಿ ಅದರಿಂದ, ಇನ್ನೊಂದು ನಮ್ಮ ಬೆವರಿನಿಂದ, ಮೂರು ರೀತಿಯಾಗಿ ಬೆವರಿಂದ, ಅದಾದಮೇಲೆ ಉಸಿರಾಟದಿಂದ, ಅದಾದಮೇಲೆ ವಾಶ್ರೂಮ್ಗೆ ಹೋಗಿ ಏನು ಇದು ಮಾಡ್ತೀವಿ ಅದರಿಂದ. ಸೊ ಹಾಗಾಗಿನೇ ನೀವು ಆದಷ್ಟು ಈ ಥರ ಎಕ್ಸಸೈಸ್ ಮಾಡೋವಾಗ ತುಂಬಾ ಉಸಿರಾಟ ಜಾಸ್ತಿ ಆಗುತ್ತೆ. ಹಂಗಾಗಿ ಅದಾದಮೇಲೆ ಬೆವರು ಆದಷ್ಟು ಬಂದಷ್ಟು ನಮಗೆ ನೀರಿನ ಅಂಶ ಮೈಯಲ್ಲಿರೋ ಫ್ಯಾಟ್ ಎಲ್ಲನೂ ನೀರಿನ ಮುಖಾಂತರ ಬರ್ನ್ ಆಗುತ್ತೆ, ಔಟ್ ಆಗುತ್ತೆ, ಓಕೆನಾ. ಇನ್ನಿಷ್ಟ ಆಯಿತು. ಬ್ಯಾಕ್ ಕಿಕ್ಸ್ ಎಲ್ಲ ಆದಮೇಲೆ ಈಗ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ನೋಡೋಣ. ಸೊ ಇದು ಬಂದುಬಿಟ್ಟು ಈ ಥರ ಈ ಕಡೆಯಿಂದ ಆ ಕಡೆಗೆ ಆಪೋಸಿಟಲ್ಲಿ ನೋಡ್ತಾ ಇದ್ದೀರಲ್ವ. ಸೊ ಇದು ಕೂಡ ಅಷ್ಟೇ ಟ್ವೆಂಟಿ ಮಾಡ್ತೀನಿ ನಾನು. ನೀವು ಬೇಕಾದರೆ ಒಂದು ಟ್ವೆಂಟಿ ನಿಮ್ಮ ನಿಮ್ಮ ಒಂದು ಕೆಪಾಸಿಟಿ ಸ್ನೇಹಿತರೆ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನಾನಿಲ್ಲಿ ನೀಟಾಗಿ ಬಗ್ಗಕ್ಕೆ ಹೋಗ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊತೀರಾ ಅನ್ಕೊತೀರಾ ನನ್ನ ಇದು. ನಾನು ಒಬ್ಬಳೇ ಆದರೆ ತುಂಬ ನೀಟಾಗಿ ಪ್ರತಿಯೊಂದು ಎಕ್ಸಸೈಸೂ ತುಂಬ ನೀಟಾಗಿ ಮಾಡ್ತೀನಿ. ಸೊ ನೀವು ನೀಟಾಗಿ ಬಗ್ಗಿ ಮಾಡಿ, ಓಕೆನಾ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ನನ್ನ ಮಗ ಇಲ್ಲೇ ಹೇಳ್ತಾ ಇದ್ದಾನೆ, ನಮ್ಮಮ್ಮ ಸರಿಯಾಗಿ ಬಗ್ತಾ ಇಲ್ಲ, ಅವ್ರಿಗೆ ಅನ್ಕಂಫರ್ಟಬಲ್ ಆಗ್ತಿದೆ, ನೀವು ಕರೆಕ್ಟಾಗಿ ಬಗ್ಗಿ ಮಾಡಬೇಕು ಅಂತ ಹೇಳಮ್ಮ ಅಂತಂದ್ಬಿಟ್ಟು. ಸೊ ಹಂಗಾಗಿನೇ ಇದೊಂದು ಎಕ್ಸಸೈಸು ನೋಡಿ. ನನಗೆ ಇಷ್ಟಕ್ಕೇ ಫುಲ್ ಆ್ಯಂಡ್ ಫುಲ್ ಸುಸ್ತಾಗೋಯ್ತು. ಇನ್ನು ನೆಕ್ಸ್ಟ್ ಇರೋವಂಥ ಎಕ್ಸಸೈಸಸ್ ಎಲ್ಲ ಕೂಡ ತುಂಬಾ ಒಳ್ಳೆ ಎಕ್ಸಸೈಸಸ್ ಇದೆ, ಯಾವುದನ್ನು ಮಿಸ್ ಮಾಡ್ಕೊಳ್ತೀರಾ ಲಾಸ್ಟ್ವರೆಗೂ ನೋಡಿ ಸ್ನೇಹಿತರೆ, ಓಕೆನಾ. ಇವೆಲ್ಲ ಮಾಡೋದ್ರಿಂದ ನಮಗೆ ಮಸಲ್ಸ್ ಅನ್ನೋದು ಸ್ವಲ್ಪ ಗೇಯ್ನ್ ಆಗುತ್ತೆ ನೋಡಿ. ಇದು ಕೂಡ ಮಾಡಬೇಕು, ಇದು ಕೂಡ ಇದು ತುಂಬಾ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಟೆನ್ ಟೆನ್ ಮಾಡ್ಕೊಳ್ಳಿ, ಆಮೇಲೆ ಬೇಕಾದರೆ ಫಿಫ್ಟೀನ್ ಮಾಡ್ಕೊಳ್ಳಿ, ಓಕೆನಾ. ನಾನು ಕೂಡ ಒಂದು ಫಿಫ್ಟೀನ್ ಮಾಡಿದ್ರೆ ಹೆಚ್ಚು, ಫಿಫ್ಟೀನ್ ಟು ಟ್ವೆಂಟಿ ಮಾಡೋದು ಜಾಸ್ತಿ ಆಗುತ್ತೆ. ಒಂದು ಫಿಫ್ಟೀನ್ ಮಾಡ್ತೀನಿ, ಯಾಕಂದರೆ ಇಷ್ಟು ಎಕ್ಸಸೈಸ್ ಮಾಡಿದ್ಮೇಲೆ ಆಮೇಲೆ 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 ಅಂತಂದರೆ ನಮಗೆ ಸೆಕೆ ಜಾಸ್ತಿ ಆಗ್ತಾ ಇರುತ್ತೆ, ಸುಸ್ತನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗೇನೆ, ಓಕೆನಾ. ಇದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗ ತೋರಿಸ್ತಾನೆ ನೋಡಿ, ಇದು ಸ್ಲೋ ಬರ್ಪೀಸ್ ಅಂದ್ಬಿಟ್ಟು. ಫಸ್ಟು ಈ ಥರ ಇದು ಮಾಡಿಕೊಂಡು ಕಾಲುಗಳನ್ನ ಹಿಂದಕ್ಕೆ ಇಕ್ಬೇಕು ನೋಡಿ, ಒಂದು ಕಾಲನ್ನ ಅದಾದಮೇಲೆ ಇನ್ನೊಂದು, ಮತ್ತೆ ಮುಂದಕ್ಕೆ ಮತ್ತೆ ಮುಂದಕ್ಕೆ ಮಾಡಿ ಈ ಥರ ಮಾಡಬೇಕು. ಈ ಥರದ್ದು ಒಂದು ಫಿಫ್ಟೀನಿಂದ ಟ್ವೆಂಟಿವರೆಗೂ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಫಿಫ್ಟೀನ್ ಫಿಫ್ಟೀನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವನು ಸ್ವಲ್ಪ ಕರಾಟೆ ಕ್ಲಾಸ್ಗೆ ಹೋಗ್ತಾನಲ್ವ, ಬಾಡಿ ಫುಲ್ಲು ಸ್ಟ್ರೆಚ್ ಇದೆ, ಫುಲ್ಲು ಫಾಸ್ಟಾಗಿ ಮಾಡ್ತಾನೆ. ಬಟ್ ನೀವು ನಿಧಾನವಾಗಿ ಮಾಡ್ಕೊಳ್ಳಿ, ಓಕೆನಾ. ನಾನು ನಾನು ಇಷ್ಟೊಂದು ಫಾಸ್ಟಾಗೆಲ್ಲ ಮಾಡಲ್ಲ, ನಿಧಾನವಾಗೇ ಮಾಡ್ತೀನಿ, ಓಕೆನಾ. ನೋಡ್ತಾ ಇದ್ದೀರಲ್ವ, ಈ ಥರ ಇದು ಆಯಿತು. ಇದು ಹದಿನೈದು ಮಾಡಿ, ಇದರಿಂದ ತುಂಬ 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 ಒಳ್ಳೆಯದಿದೆ. ಆಮೇಲೆ ಇದು ಜಂಪಿಂಗ್ ಜಾಕ್ಸ್ ಅಂದ್ಬಿಟ್ಟು ಇದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಇದನ್ನು ಒಂದು ತರ್ಟಿ ಕೌಂಟ್ ಮಾಡ್ಕೊಳ್ಳಿ. ಫಸ್ಟ್ ಡೇ ತರ್ಟಿ ಮಾಡಿ, ಆಮೇಲೆ ಫಾರ್ಟಿ, ಆಮೇಲೆ ಫಿಫ್ಟಿ. ಅಂದರೆ ಇದೆಲ್ಲ ಎಕ್ಸಸೈಸ್ ಮಾಡ್ತಾ ಇರ್ತೀವಿ ಎಲ್ ಮಾಡ್ತಾ ಇರ್ತೀವಲ್ವ, ನಮಗೆ ಈ ಫಿಫ್ಟಿ ಮಾಡೋದು ಕೂಡ ತುಂಬ ಕಷ್ಟ ಆಗ್ಬೋದು. ನಿಮ್ಮ ಕೆಪಾಸಿಟಿ ನೀವು ನೋಡಿಕೊಂಡು ತರ್ಟಿ ಫಾರ್ಟಿ ಫಿಫ್ಟಿ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈ ಥರ ಕಾಲುಗಳು ಎರಡೂ ಹತ್ರ ಇಟ್ಕೊಬಿಟ್ಟು, ಅವ್ನಿಗೆ ಅದು ಮಾ ಹೇಳ್ತಾ ಇದ್ದರೆ ಮಾಡೋಕ್ಕೆ ಬರ್ತಾಯಿಲ್ಲ. ಸೊ ಇದನ್ನು ನಾನೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅಂತಂದರೆ ನಾನು ಮಾಡ್ತಾಯಿಲ್ಲ, ಅವ್ನು ಮಾಡ್ತಾನೆ. ಆಮೇಲೆ ಇಲ್ಲಿ ನೋಡಿ, ಕಾಲುಗಳನ್ನ ಹತ್ರ ಇಟ್ಕೋಬೇಕು, ಅವ್ನು ಸರಿಯಾಗಿ ಇಟ್ಕೊಂಡಿಲ್ಲ. ಇನ್ನೂ ಬೆನ್ನನ್ನೋದು ಇನ್ನೂ ಕೆಳಗಡೆಗೆ ಬರಬೇಕು. ಈ ಥರ ಜಂಪ್ ಮಾಡೋ ಥರ ಒಂದು ಟ್ವೆಂಟಿ ಮಾಡಬೇಕು ಸ್ನೇಹಿತರೆ. ನೋಡಿ, ಬಟ್ಟೆ ಎಲ್ಲ ಮೇಲಕ್ಕೆ ಬಂದ್ಬಿಡುತ್ತೆ. ಇದೆಲ್ಲ ನಾನು ಮಾಡೋಕ್ಕೋದ್ರೆ ಕಷ್ಟ ಆಗುತ್ತೆ, ಹಂಗೆ ಹಂಗಾಗಿ ಅದೊಂದು ಟ್ವೆಂಟಿ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಂದುಬಿಟ್ಟು ನಾವು ಹಾಗೆ ಪಾಸ್ ಮಾಡೋದು, ನಾವು ಎಷ್ಟೊತ್ತು ಪಾಸ್ ಮಾಡ್ತೀವಿ ಅಂತ. ಫುಲ್ಲು ನನ್ನ ಮಗನಿಗೆ ನೋಡಿ ಹತ್ತು ಸೆಕೆಂಡ್ ಕೂಡ ಆಗಿಲ್ಲ, ಬಟ್ ನಾನೊಂದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ತರ್ಟಿ ಸೆಕೆಂಡ್ಸ್ವರೆಗೂ ಪಾಸ್ ಮಾಡ್ತೀನಿ. ಅದು ನೀವು ಎಷ್ಟೊತ್ತು ಮಾಡ್ತೀರೋ ಅಷ್ಟು ನಿಮಗೆ ತುಂಬಾ ಒಳ್ಳೆಯದು. ಇನ್ನು ನೀ ಪುಷಪ್ಸ್ ಇದು, ಓಕೆನಾ. ಕಾಲನ್ನು ಒಂದ್ರ ಮೇಲೆ ಮೊಣ್ಕಾಲು, ಇದು ಮೊಣ್ಕಾಲಲ್ಲಿ ಇದು ಮಾಡಿದ್ದೀವಲ್ವ, ಹಿಂದ್ಗಡೆ ಕಾಲನ್ನು ಒಂದ್ರ ಮೇಲೆ ಒಂದು ಹಾಕ್ಕೋಬೇಕು. ಅದಾದಮೇಲೆ ಪುಷಪ್ಸ್ ಮಾಡಬೇಕು. ನಾನು ಒಂದು ಹತ್ತರಿಂದ ಹದಿನೈದು ಮಾಡ್ತೀನಿ. ನಿಮಗೆ ಸ್ಟಾರ್ಟಿಂಗು ಆದರೆ ಏಳು ಎಂಟು ಮಾಡ್ಕೊಳ್ಳಿ, ಆಮೇಲೆ ನೀವು ಹತ್ತಕ್ಕೆ ಬನ್ನಿ, ಆಮೇಲೆ ಹದಿನೈದಕ್ಕೆ ಬನ್ನಿ. ಇವೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಕೈ ಕಾಲೆಲ್ಲ ಟೂ ಡೇಸ್ ನಿಮಗೇನು ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಬಂದ್ಬಿಡುತ್ತೆ. ಸೊ ಹಂಗಾಗಿನೇ two days three days full pain ಇರುತ್ತೆ, ಓಕೆನಾ. ಅದಾದಮೇಲೆ ನೀವು ಮಾಡ್ತಾ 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 ಏನಾಗುತ್ತೆ, ಫುಲ್ ಆ್ಯಂಡ್ ಫುಲ್ಲು ನಿಮಗೆ ಪೇಯ್ನ್ ಅನ್ನೋದು ಕ್ಲಿಯರ್ ಆಗುತ್ತೆ, ವರ್ಕೌಟ್ ಅನ್ನೋದು ಚೆನ್ನಾಗಿ ಬಾಡಿಗೆ ಇದಾಗುತ್ತೆ, ಮಸಲ್ ಗೇನ್ ಕ ಆಗೋ ಕಡೆ ಮಸಲ್ ಗೇನ್ ಆಗುತ್ತೆ, ಫ್ಯಾಟ್ ಎಲ್ಲೆಲ್ಲಿರುತ್ತೋ ಅದೆಲ್ಲನೂ ಬರ್ನ್ ಆಗ್ತಾ ಪರ್ಫೆಕ್ಟ್ ಶೇಪ್ ಅನ್ನೋದು ಬರುತ್ತೆ ಬಾಡಿಗೆ. ಸೊ ಹಾಗಾಗಿನೇ ನಾವು ಮಾಡ್ತಾ ಹೋಗಬೇಕು. ಇದು ಒಂದು ದಿವಸಕ್ಕೋ ಎರಡು ದಿವಸಕ್ಕೋ ಇಟ್ಕೋಬೇಡಿ ಸ್ನೇಹಿತರೆ, ನಾವು ಆದರೆ ಲೈಫ್ ಟೈಮು ಮಾಡೋ ಥರ ಇದ್ದಿದ್ದೇ ಆದರೆ ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ. ಇನ್ನು ಇದು ನೋಡಿ, ಈ ಥರ ಮಲ್ಕೋಬಿಟ್ಟು ಸೊ ಈ ಕಡೆಯಿಂದ ಈ ಕೈನ ಆ ತೊಡೆ ಮೇಲೆ, ಆ ಕೈನ ಈ ತೊಡೆ ಮೇಲೆ. ಈ ನನ್ನ ಮಗ ನಾನು ಹೇಳ್ಕೊಟ್ಟಂಗೆ ಮಾಡಿಲ್ಲ, ಫುಲ್ ಸ್ಟ್ರೆಚ್ ಇದೆ ಅವನಿಗೆ ಬಾಡಿ, ಎಷ್ಟು ದೂರ ಬೇಕಾದರೂ ಇಡ್ತಾನೆ. ಬಟ್ ನಾವು ನೋಡಿ ಇಷ್ಟೇ ಅವನಿಗೆ ತೋರಿಸ್ತಾ ಇದ್ದಾನಲ್ವ, ಈ ಸೊಂಟನ ಎತ್ಬಿಟ್ಟು ಈ ಕಡೆ ತೊಡೆ ಮೇಲೆ ಇಟ್ಕೋಬೇಕು ಕೈನ, ನೋಡಿ ಇಷ್ಟೇ. ಹಾಂ, ಈ ಥರ ಈ ಕಡೆ ಎತ್ಬಿಟ್ಟು ಈ ಕಡೆ ಇಟ್ಕೋಬೇಕು ಅಷ್ಟೇ. ಇದು ಮಾಡೋದ್ರಿಂದ ನಮಗೆ ಆ ಸೊಂಟ ಭಾಗದ ಹತ್ರ ಏನೆಲ್ಲ ಫ್ಯಾಟ್ ಇದೆಯೋ ಅದೆಲ್ಲ ಕರ್ಗೋದಕ್ಕೆ ತುಂಬಾ ಒಳ್ಳೆಯದು. ಇವೆಲ್ಲ ಟ್ವಿಸ್ಟ್ ಮಾಡ್ತಾ ಇದ್ದೀವಲ್ವ, ಅಂದರೆ ಸೊಂಟನ ತಿರುಗಿಸೋ ಥರ ಮಾಡೋದ್ರಿಂದ ನಮಗೆ ವೆಯ್ಟ್ ಲಾಸ್ ಅನ್ನೋದು ಚೆನ್ನಾಗಾಗುತ್ತೆ. ಅಂದರೆ ಅಲ್ಲಿ ಎಫೆಕ್ಟ್ ಚೆನ್ನಾಗಿ ಬೀಳೋದ್ರಿಂದ ನಮಗೆ ಫುಡ್ ಕಡಿಮೆ ಮಾಡೋದ್ರಿಂದ, ಈ ಒಂದು ಎಕ್ಸಸೈಸ್ ಮಾಡಿಕೊಂಡು ವಾಕಿಂಗ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ತುಂಬಾ ರಿಸಲ್ಟು ಚೆನ್ನಾಗಿ ಬರುತ್ತೆ, ಓಕೆನಾ. ಇನ್ನು ಇದು ಸೈಕ್ಲಿಂಗು, ಈ ಥರ ಕಾಲುಗಳ ಮೇಲಕ್ಕೆ ಎತ್ಬಿಟ್ಟು ಎಳಿಸ್ದಿರ ಮಾಡಬೇಕು ಸ್ನೇಹಿತರೆ. ಒಂದು ಟ್ವೆಂಟಿ ಮಾಡ್ತೀನಿ ನಾನು, ಬಟ್ ನೀವು ಟೆನ್ ಟೆನ್ನೇ ಮಾಡಿ. ಸ್ಟಾರ್ಟಿಂಗಲ್ಲಿ ಆಗಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾಲು ಪೇಯ್ನ್ ಆಗುತ್ತೆ. ನೀವಿಲ್ಲಿ ನೋಡಿದಷ್ಟು ಈಸಿ ಅಂತೂ ಎಕ್ಸಸೈಸಸ್ ಅಲ್ವೇ ಅಲ್ಲ, ಇದೆಲ್ಲ ತುಂಬ ತುಂಬ ಕಷ್ಟ. ನನ್ನ ಮಗ ನೋಡಿ ಎಷ್ಟು ಫಾಸ್ಟಾಗಿ ಮಾಡ್ತಿದ್ದಾನೆ. ಇದೆಲ್ಲ ನಿಧಾನವಾಗಿ ಮಾಡಬೇಕು ಸ್ನೇಹಿತರೆ. ನಾನು ಆಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಮಾಡಬೇಕು ಅಂತ. ಇದನ್ನು ನಿಂತ್ಕೊಂಡು ಕೂಡ ಮಾಡಬೇಕು, ಇದು ಮಲ್ಕೊಂಡು ಮಾಡ್ತಾಯಿದ್ದೀವಿ, ನಿಂತ್ಕೊಂಡು ಕೂಡ ಮಾಡಬೇಕು. ನಾನು ಅದನ್ನು ಹೇಳೋದು ಮರ್ತೋಗ್ಬಿಟ್ಟಿದ್ದೀನಿ. ಇನ್ನೊಂದು ನಾನು ಮರ್ತೋಗಿರೋದು ಬಸ್ಕಿ ಹೊಡೆಯೋದು, ಸ್ಕ್ವ್ಯಾಟ್ಸ್ ಅಂತ ಏನಂತೀವಿ, ಅದು ನಾನು ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿಲ್ಲ, ಅದನ್ನು ಕೂಡ ಮಾಡಬೇಕಾಗುತ್ತೆ. ಸ್ಕ್ವ್ಯಾಟ್ಸ್ ಅನ್ನೋದು ಅಂದರೆ ಬಸ್ಕಿ ಒಂದು ಹತ್ತು ಬಸ್ಕಿ ಹೊಡೆಯೋದು, ಸೇಮ್ ಕೈಗಳು ಮುಂದಕ್ಕೆ ಇಟ್ಬಿಟ್ಟು ಕುತ್ಕೊಂಡು ಎದ್ದೇಳೋದು, ಅದೊಂದು ಮಾಡಬೇಕಾಗುತ್ತೆ. ಇದ್ರ ಜೊತೆಗೇನೆ ಫಸ್ಟು ನಿಂತ್ಕೊಂಡು ಮಾಡೋದೆಲ್ಲ ಮಾಡಿಬಿಟ್ಟು ಲಾ ಇದು ಮಲ್ಕೊಂಡು ಒಂದೇ ಸಲ ಹಿಂದಕ್ಕೆ ಹಿಂದಿಂದೆ ಹಿಂದಿಂದೆ ಹಿಂದಿಂದೆನೇ ಮಾಡ್ಕೋಬೇಕು. ನಾನು ತೋರಿಸಿದ್ನಲ್ಲ ಆ ಥರ ಮಾಡಬೇಕಿದು. ಇದಾದಮೇಲೆ ನೆಕ್ಸ್ಟು ಇದು ಇದೇನಿದೆ ನೋಡಿ, ಇದು ಮಾಡೋದು ತುಂಬ ತುಂಬ ಕಷ್ಟ. ಬಟ್ ನಿಮ್ಗೇನಾದರೂ ಈ ಎಕ್ಸಸೈಸ್ ಬಂತು ಅಂದರೆ ನಿಮಗೆ ಸೊಂಟ, ಹೊಟ್ಟೆ ಫುಲ್ಲು ಎಫೆಕ್ಟ್ ಬೀಳುತ್ತೆ. ಇದು ಸಿಸರ್ ಕಟ್ ಅಂತ ನಮ್ಮ ಫ್ರೆಂಡು ಶರು ಅಂತ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಏನು ಸೂಪರಾಗಿ ಮಾಡ್ತಾರೆ ಗೊತ್ತಾ, ಇದು ಸಖತ್ತಾಗಿ ಮಾಡ್ತಾರೆ. ಬಟ್ ನನಗೆ ಕಷ್ಟ. ನಾನು ಇವಾಗ ಇವಾಗ ನನಗಂತೂ ಸ್ಟಾರ್ಟಿಂಗ್ ಡೇಯಲ್ಲಿ ಕಾಲೇ ಎತ್ತಕ್ಕಾಗ್ತಾ ಇರಲಿಲ್ಲ. ಬಟ್ ನಾನಿವಾಗ ಈ ಥರ ಎತ್ತಿ ಅಟ್ಲೀಸ್ಟ್ ಒಂದು ಫಿ ಟೆನ್ ಟು ಫಿಫ್ಟೀನ್ವರೆಗೂ ಮಾಡ್ತೀನಿ ನೋಡಿ. ಕಾಲು ಕೆಳಗಡೆ ಇಳಿಸ್ಬಾರ್ದು, ಈ ಥರ ಮಾಡಬೇಕು. ನೀವು ಬೇಕಾದರೆ ಬರೀ ಕಾಲನ್ನೇ ಒಂದು ಎರಡು ಸೆಕೆಂಡ್ ಇಟ್ಟು ನೋಡಿ, ನಿಮಗೆ ತುಂಬ ಕಷ್ಟ ಅನಿಸುತ್ತೆ. ಯಾರೆಲ್ಲ ಇದನ್ನು ಈ ಇಷ್ಟು ವರ್ಕೌಟ್ನ ಸ್ಟಾರ್ಟ್ ಮಾಡಿ ನೀವು ಇದನ್ನೆಲ್ಲ ಮಾಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ಯಾವುದೆಲ್ಲ ಎಕ್ಸಸೈಸ್ ಕಷ್ಟ ಇತ್ತು, ಯಾವುದೆಲ್ಲ ತುಂಬ ಈಸಿ ಇತ್ತು ಅಂತ, ಓಕೆನಾ? ಇನ್ನು ನೋಡಿ ಈ ಥರ ಮಾಡಬೇಕು, ಕಾಲನ್ನು ಕೆಳಗಡೆ ಬಿಡಲೇಬಾರ್ದು. ನೋಡಿ ಈ ಥರ ಮಾಡಬೇಕು. ಅದು ಕೂಡ ನೀವು ಒಂದು ಟ್ವೆಂಟಿ ಅಂದರೆ ಈ ಥರ ಒನ್ ಟೂ ತ್ರೀ ಫೋರ್ ಈ ಥರ ಕೌಂಟ್ ಮಾಡಿಕೊಂಡು ಒಂದು ಟೆನ್ ಟೆನ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಡೇ ನೀವು ಟೆನ್ ಟೆನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದಾದಮೇಲೆ ಇದು ಈ ಥರ ಜಂಪ್ ಮಾಡಬೇಕು. ಅವನು ಅಷ್ಟು ಮುಂದಕ್ಕೆ ಇಕ್ತವನೆ, ನಾನು ಇದರಲ್ಲಿ ಅರ್ಧ ಕೂಡ ಇಡಲ್ಲ. ನಾನು ಹೇಳಿಲ್ವಾ, ಅವನು ಫುಲ್ಲು ಬಾಡಿ ಸ್ಟ್ರೆಚಬಲ್ ಇದೆ, ಸೊ ಹಂಗಾಗಿ ಅವ್ನು ಜಿಗಿತವನೆ. ಆ್ಯಕ್ಚುಲಿ ಇದನ್ನು ನಾವು ಸ್ವಲ್ಪ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಖಂಡಿತವಾಗ್ಲೂ ಮಾಡಬೇಕು ಸ್ನೇಹಿತರೆ. ಇದೆಲ್ಲನೂ ತುಂಬ ಅಂದರೆ ತುಂಬಾ ಒಳ್ಳೆ ಎಕ್ಸಸೈಸು, ಓಕೆನಾ? ಇದಾದಮೇಲೆ ಇಲ್ಲಿ ನಾನು ತೋರಿಸ್ತಾ ಇರೋದು ಟ್ವಿಸ್ಟಿಂಗ್ ಮಾತ್ರ ಸೂಪರ್ ಸೂಪರ್ ಎಫೆಕ್ಟ್ ಕೊಡುತ್ತೆ ಬಾಡಿಗೆ. ನೋಡಿ ಈ ಥರ ತಿರುಗಿಸ್ಬೇಕು. ಬರೀ ಸೊಂಟ ಭಾಗ ಏನಿದೆ ಅದನ್ನು ಮಾತ್ರ ನಾವು ನಿಂತಿರೋ ಕಡೆನೇ ಈ ಥರ ಟ್ವಿಸ್ಟ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮೇಯ್ನು ಹಿಪ್ಪು ಬ್ಯಾಕ್ ಸೈಡೆಲ್ಲ ಏನಿದೆ ಅದೆಲ್ಲನೂ ಇದು ಮಾಡೋದಕ್ಕೆ ತುಂಬಾ ವರ್ಕೌಟ್ ಆಗುತ್ತೆ, ಓಕೆನಾ? ಸೊ ಹಂಗಾಗಿನೇ ಇದನ್ನು ಒಂದು ಟೂ ಮಿನಿಟ್ಸ್ ಆದರೂ ನೀವು ಮಾಡಬೇಕು. ಈ ಥರ ಫುಲ್ಲು ಬೆ ಬಾಡಿ ಭಾಗ ಬೇರೆ ಏನು ಕದಲಿಸ್ಬಾರ್ದು, ಬರೀ ಸೊಂಟದ ಭಾಗ ಮಾತ್ರ ನೀವು ಕದಲಿಸ್ಬೇಕು, ಓಕೆನಾ? ನನ್ನ ಒಂದು videos ninety nine percent ladies ನೋಡೋದ್ರಿಂದನೇ ನಾನು ಇಷ್ಟೊಂದು ಧೈರ್ಯವಾಗಿ ಪ್ರತಿಯೊಂದು ತೋರಿಸ್ಕೊಡ್ತಾ ಇದ್ದೀನಿ. ಅದು ನೀವು ರಿಕ್ವೆಸ್ಟ್ ಮಾಡಿರೋದ್ರಿಂದನೇ. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನು ಲಾಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಸ್ಕಿಪ್ ಜಾಕ್ಸ್ ಬಂದ್ಬಿಟ್ಟು ಈ ಥರ ಜಿಗಿಬೇಕು. ಇದೇ ಲಾಸ್ಟ್ ಎಕ್ಸಸೈಸು. ಇದಿಷ್ಟು ಆಗೋಷ್ಟರೊಳಗೆ ನಮಗೆ ಕಮ್ಮಿ ಅಂದರೂ ಕಮ್ಮಿ ತರ್ಟಿಯಿಂದ ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ಟೈಮ್ ಹಿಡಿಯುತ್ತೆ. ಯಾಕಂದರೆ ಪ್ರತಿಯೊಂದು ಟ್ವೆ ನಾನು ತರ್ಟಿ ತರ್ಟಿ ಮಾಡ್ತೀನಿ, ಎಲ್ಲನೂ ತರ್ಟಿ ತರ್ಟಿ ಮಾಡ್ಕೊತಾ ಹೋಗ್ತೀನಿ ನಿಧಾನ. ಅಂದರೆ five five seconds five five seconds gap ಬಿಟ್ಟು ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಸೊ ಹಾಗಾಗಿನೇ ನೀವು ನಿಧಾನವಾಗಿ ಮಾಡಿ ಆದಷ್ಟು ಇದು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಎಫೆಕ್ಟ್ ಇರುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳೆ ಡಯಟ್ ವ್ಲಾಗ್ ಜೊತೆ ಸಿಗ್ತೀನಿ. Bye bye, take care.